ಸರ್ಕಾರಿ ನೌಕರ ಸಂಘವನ್ನು ಅವರ ಮನೆ ಆಸ್ತಿ ತರ ಮಾಡ್ಕೊಂಡಿದ್ದಾರೆ. ಇಲ್ಲಿಗಲ್ ವೋಟ್ಸ್, ತಾತ್ಕಾಲಿಕ ಮತದಾರರ ಪಟ್ಟಿನ 89 ಇಲಾಖೆಗಳಲ್ಲಿ 88 ಇಲಾಖೆ ಕೊಟ್ಟೇ ಇಲ್ಲ.
26ನೇ ತಾರೀಕು ಕೊನೆಯ ದಿವಸ ಓಟ್ ಏನು ಅಪ್ಲಿಕೇಶನ್ ನಾಮಿನೇಷನ್ ಹಾಕುವಂತವ್ರಿಗೂ ಕೂಡ ಅವರು ಮತದಾರರ ಪಟ್ಟಿಯನ್ನ ಕೊಡೋದಿಲ್ಲ.
Karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ಇಡೀ ರಾಜ್ಯದಲ್ಲಿ ಸುಮಾರು 6 ಲಕ್ಷಕ್ಕೂ ಅಧಿಕ ಸರ್ಕಾರಿ ನೌಕರರನ್ನು ಒಳಗೊಂಡಂಥ ಒಂದು ಬೃಹತ್ತಾದ ಸಂಘ. ಈ ಸಂಘಕ್ಕೆ 5 ವರ್ಷಕ್ಕೊಮ್ಮೆ ಚುನಾವಣೆ ನಡೆಯುತ್ತೆ. ಆದರೆ ಹೋದ ಸಾರಿ ಚುನಾವಣೆ ನಡೆದು 7/8/2024ಕ್ಕೆ ಅವಧಿ ಮುಗಿದೋಗ್ತದೆ. ಅವಧಿ ಮುಗಿದೋದ ಮೇಲೆ ಚುನಾವಣೆ ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿ ಎಷ್ಟೋ ಮತದಾರರಿಗೆ ಮತದಾರರ ಪಟ್ಟಿಯಲ್ಲಿ ಹೆಸರುಗಳಿಲ್ಲದಂತೆ, ಕೆಲವರನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸಿದಂತೆ ಏಕಪಕ್ಷೀಯವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನಮ್ಮ ಕೃಷ್ಣಯ್ಯ ಅವರು ನ್ಯಾಯಾಲಯದ ಮೊರೆಯನ್ನು ಹೋಗಿ ಒಂದು ತಡೆಯಾಜ್ಞೆಯನ್ನು, ಎಂಟೈರ್ ಪ್ರೋಸೆಸ್ಗೆ ತಡೆಯಾಜ್ಞೆಯನ್ನು ತಂದಿದ್ದಾರೆ. ಇಡೀ ಸಂಘ ರಾಜ್ಯಾದ್ಯಂತ ಚುನಾವಣೆಗಳನ್ನು ಪಾರದರ್ಶಕವಾಗಿ ನಡೆಸಬೇಕು, ಮತದಾರ ಪಟ್ಟಿಗಳನ್ನು ಪರಿಷ್ಕೃತವಾಗಿ ಕರಡು ಪ್ರತಿಯನ್ನು ನೀಡಿದ ನಂತರ ಅದನ್ನು ಪರಿಷ್ಕೃತವಾಗಿ ಅನೌನ್ಸ್ ಮಾಡಬೇಕು. ಯಾವ ಪ್ರಕ್ರಿಯೆಯನ್ನು ಮಾಡದೆ ಏಕಪಕ್ಷೀಯ ನಿರ್ಧಾರವನ್ನು ಒಳಗೊಂಡು ಒಬ್ಬ ಅವಧಿ ಮುಗಿದ ಇದ್ದರೂ ಸಹ ಅವಧಿ ಮುಗಿಸಿದಂಥ ಆ ಸರ್ಕಾರಿ ಸಂಘದ ಪದಾಧಿಕಾರಿಗಳು ಈ ಒಂದು ಅಕ್ರಮವಾದ ಒಂದು ಚುನಾವಣೆಯನ್ನು ನಡೆಸಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಕೃಷ್ಣಯ್ಯವರು ಹೋದ ಮನವಿಯನ್ನು ಮಾಡಿದ ಮೇಲೆ ಈ ಅಕ್ರಮ ನಡೆದಂಥ ದಾಖಲಾತಿಗಳನ್ನು ಒದಗಿಸಿದ ಮೇಲೆ ದಾಖಲಾತಿಗಳ ಆಧಾರದ ಮೇಲೆ ಎಂಟೈರ್ ಚುನಾವಣೆ ಪ್ರೋಸೆಸ್ಗೆ ಸರ್ಕಾರದ ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಆದರೆ ಈ ಚುನಾವಣೆ ಮುಂದೆ ಪಾರದರ್ಶಕವಾಗಿ ನಡೀಬೇಕು, ಸಮಸ್ತ ನೌಕರರು ಮತದಾರ ಪಟ್ಟಿಯಲ್ಲಿರಬೇಕು, ಸಮಸ್ತ ನೌಕರರ ವೇತನದಲ್ಲಿ ಸದಸ್ಯತ್ವದ ಹಣ ಕಟ್ಟಾಗಿ ಸರ್ಕಾರಿ ನೌಕರಕ್ಕೆ ಸೇರಿರ್ತದೆ, ಆ ಹಣ ದುರ್ಬಳಕೆ ಆಗಬಾರ್ದು ಅಂತೆಯೇ ವಿಚಾರವನ್ನು ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ಸರ್ಕಾರ ಮಧ್ಯಪ್ರವೇಶಿಸಿ ಚುನಾವಣೆಯನ್ನು ಪಾರದರ್ಶಕವಾಗಿ ನಡೆಸಬೇಕು, ಒಂದು ಆಡಳಿತ ಅಧಿಕಾರಿಯನ್ನು ನೇಮಕ ಮಾಡಿ ಅವರ ನೇತೃತ್ವದಲ್ಲಿ ಚುನಾವಣೆ ನಡೀಬೇಕು ಅನ್ನೋ ಒಂದು ಮನವಿ ಇದ್ರೂ ಸಹ ಅದು ನಡೀಲಿಲ್ಲ. ಈ ಎಲ್ಲ ಘಟನೆಗಳು ನಡೀಲಿಕ್ಕೆ ಕಾರಣ ಏಕಪಕ್ಷೀಯ ನಿರ್ಧಾರವನ್ನು ಕೊಂಡು ಕೆಲವರ ನೌಕರರ ಮೇಲೆ ವಿರೋಧವನ್ನು ವ್ಯಕ್ತಪಡಿಸಿ ಅವರ ಮತದಾರ ಪಟ್ಟಿಯಲ್ಲಿ ಅವರ ಹೆಸರುಗಳನ್ನು ಕೈಬಿಟ್ಟು ಮನಸ್ಸಿಗೆ ಬಂದಂತೆ ಮತದಾರ ಪಟ್ಟಿಯನ್ನು ಕೆಲವರು ಅರ್ಜಿ ಹಾಕಲಿಕ್ಕೆ ಮತದಾರ ಪಟ್ಟಿಯನ್ನೇ ಕೊಡಲಿಲ್ಲ. ಅವರು ಅರ್ಜಿಯನ್ನು ತೆಗೆದುಕೊಂಡು ಮತದಾರರ ಸಂಖ್ಯೆಯನ್ನು ಎಂಟ್ರಿ ಮಾಡಲಿಕ್ಕೆ ಮತದಾರ ಪಟ್ಟಿಯನ್ನು ಕೊಡದಲೇ ಎಷ್ಟೋ ಜನ ಅಭ್ಯರ್ಥಿಯಾಗಲು ವಂಚಿತರಾಗಿ ವಾಪಸ್ ಹೋಗಿ ನ್ಯಾಯಾಲಯದ ಮೆಟ್ಟಿಲುಗಳನ್ನು ಏರಿದ್ದಾರೆ. ಇಂಥ ಸಂದರ್ಭ ಉದ್ಭವ ಆಗಿದ್ದರಿಂದ ನಾವಾದರೂ ಸಹ ಇವತ್ತು ತುರ್ತು ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಏನೆಂದರೆ ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ಈ ಚುನಾವಣೆ ಸಮಸ್ತ ಬೃಹತ್ತಾದ ಒಂದು ಸಂಘ ಸಮಸ್ತ ನೌಕರನ್ನ ಒಳಗೊಂಡಂಥ ಸಂಘ ಈ ಸರ್ಕಾರದ ಆಗುಹೋಗುಗಳನ್ನು ತೀರ್ಮಾನ ತೆಗೆದುಕೊಂಡ ಸಮಸ್ತ ನೌಕರರ ಒಂದು ಹಿತ ಚಿಂತೆಯನ್ನು ಮಾಡ್ತಕ್ಕಂಥ ಒಂದು ಸಂಘ ಆಗಿರೋದ್ರಿಂದ ಈ ಸಂಘದ ಚುನಾವಣೆ ಬಹಳ ಪಾರದರ್ಶಕವಾಗಿ ನಡೆಯಬೇಕು ಅಂದರೆ ಸರ್ಕಾರ ಕೂಡಲೇ ಮಧ್ಯ ಪ್ರವೇಶಿಸಬೇಕು. ಒಬ್ಬ ಉತ್ತಮವಾದ ಚುನಾವಣೆ ಪಾರದರ್ಶಕವಾಗಿ ನಡೀಬೇಕು. ಸಮಸ್ತ ಮತದಾರರು ಮತದಾರ ಪಟ್ಟಿಯಲ್ಲಿ ಸೇರಬೇಕು. ಮತದಾರ ಪಟ್ಟಿಯಲ್ಲಿ ಸೇರಿದ ನಂತರ ಚುನಾವಣೆ ಪ್ರಕ್ರಿಯೆಯನ್ನು ಪುನರ್ ಪ್ರಾರಂಭ ಮಾಡಬೇಕು ಅಂತೇಳಿ ಇದಕ್ಕೆ ಒಬ್ಬ ಉತ್ತಮವಾದ ದಕ್ಷವಾದ ಸರ್ಕಾರದ ವತಿಯಿಂದ ಒಬ್ಬ ಆಡಳಿತಾಧಿಕಾರಿನ ನೇಮಕ ಮಾಡಿ ಕೂಡಲೇ ಪ್ರಕ್ರಿಯೆಯನ್ನು ಶುರು ಮಾಡಿ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಸಂಘದಲ್ಲಿ ಇರ್ತಕ್ಕಂಥ ಸದಸ್ಯರತ್ವದ ಹಣ ಪೋಲಾಗದಂತೆ ಕೂಡಲೇ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಿ ಚುನಾವಣೆ ನಡೆಸಬೇಕು ಅಂತೇಳಿ ನಾವು ಈ ಮೂಲಕ ಸಮಸ್ತ ಸರ್ಕಾರಿ ನೌಕರರ ಪರವಾಗಿ ಒಂದು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಯಾವುದೇ ಸದಸ್ಯರಿಗೆ ಚುನಾವಣೆಗೆ ನಿಲ್ಲಲು ವಂಚಿತರಾಗಬಾರ್ದು, ಅವರ ಒಂದು ಹಕ್ಕನ್ನು ಕಿತ್ಕೋಬಾರ್ದು ಅನ್ನೋದು ಈ ಮೂಲಕ ನಮ್ಮ ಒತ್ತಾಯ ಆಗಿದೆ. ಅದಕ್ಕೆ ಸರ್ಕಾರ ಕೂಡಲೇ ಗಮನ ಹರಿಸಬೇಕು. ಅದರಲ್ಲೂ ಸಹಕಾರ ಇಲಾಖೆ ಕೂಡಲೇ ಗಮನ ಹರಿಸಿ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಈ ಮೂಲಕ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ನಡುವೆ ಆಗಿದೆ ಅನ್ನುವಂಥದ್ದನ್ನೇ ನಾವು ಮೊದಲಿಂದ ಹೇಳ್ಕೊಂಡು ಬಂದಿದ್ದೀವಿ. ಅದಕ್ಕೆ ಒಂದು ಉದಾಹರಣೆ ತಮ್ಮ ಮುಂದೆ ಇಡುವಂಥದ್ದು ಏನು ಅಂತ ಹೇಳಿದ್ರೆ, ಕರಡು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡಬೇಕು, ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಪತ್ರಿಕಾ ಹೇಳಿಕೆಗಳನ್ನ ಕೊಟ್ಟಿರೋದು 6ನೇ ತಿಂಗಳಲ್ಲಿ. ಕರಡು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡ್ಬೇಕು, ಯಾರು ಮತದಾರರು ಅನ್ನುವಂಥದ್ದು. ಆ ಕರಡು ಮತದಾರರ ಪಟ್ಟಿಯನ್ನ ಬಿಡುಗಡೆ ಮಾಡಿದಾಗ ನಮ್ಮ ಹೆಸರು ಇದೆಯೋ ಇಲ್ವೋ ಅಂತ ನಾವು ನೋಡ್ಕೊಂತೀವಿ. ಮತ್ತೆ ಯಾರೆಲ್ಲ ಎಲೆಕ್ಷನ್ ನಿಲ್ಲುವಂತವ್ರು ಕೂಡ ಅದರಲ್ಲಿ ಡಿಕ್ಲೇರ್ ಆಗುತ್ತೆ. ಆದ್ರೆ ಇವರು 6ನೇ ತಿಂಗಳಲ್ಲೇನೆ ಕರಡು ಮತದಾರರ ಪಟ್ಟಿಯನ್ನು ಬಿಡ್ತೇವೆ ಅಂತ ಹೇಳಿ ಪೇಪರ್ಗೆ ಹಾಕಿರುವಂತವ್ರು ಕರಡು ಮತದಾರರ ಪಟ್ಟಿಯನ್ನು 2 ತಿಂಗಳು ಕೂಡ ಕರಡು ಮತದಾರರ ಪಟ್ಟಿನ ಬಿಡೋದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ DR ನಾವು ಮನವಿ ಕೊಡ್ತೀವಿ, ಅವ್ರಿಗೆ ಮನವಿ ಕೊಡ್ತೀವಿ, ಕರಡು ಮತದಾರರ ಪಟ್ಟಿ ಕೊಡಿ ಅಂತ. ಕೊಡೋದಿಲ್ಲ ಅವರು. ಕೊಡದೆ ಏಕಾಏಕಿ ಒಂದೇ ಸರಿಗೆ 15ನೇ ಏನು 15/8ಕ್ಕೆ ಅವರು 12/8ಕ್ಕೆ ಅಂತ ಹೇಳ್ಬಿಟ್ಟು ಹಳೆ ಡೇಟ್ ಅನ್ನ ಹಾಕಿಬಿಟ್ಟು ತಕ್ಷಣ 12/9ಕ್ಕೆ ಅಂತ ಹೇಳಿ ತಕ್ಷಣ ಡೇಟ್ ಅನ್ನ ಹಾಕಿಬಿಟ್ಟು ನೋಟಿಫಿಕೇಶನ್ ಅನ್ನ ಮಾಡಿಬಿಡ್ತಾರೆ. ನೋಟಿಫಿಕೇಶನ್ ಮಾಡಿದ ನಂತರ ಆದ್ರೂ ಕೂಡ ಮತದಾರ ಪಟ್ಟಿಯನ್ನು ಕೊಡ್ತಾರೆ ಕೇಳಿದ್ರೆ, ಕೊನೆಯ ದಿವಸ ಮೊನ್ನೆ 26ನೇ ತಾರೀಕು ಕೊನೆಯ ದಿವಸ ಓಟು ಏನು ಅಪ್ಲಿಕೇಶನ್ ನಾಮಿನೇಷನ್ ಹಾಕುವಂತವ್ರಿಗೂ ಕೂಡ ಅವರು ಮತದಾರರ ಪಟ್ಟಿಯನ್ನ ಕೊಡೋದಿಲ್ಲ.
ನಾಮಿನೇಷನ್.
ಅಂದ್ರೆ ಅಲ್ಲಿ ಏನೋ ಒಬ್ರು ರಿಟೈರ್ಡ್ ಆಗಿರುವಂತ ಎಂಪ್ಲಾಯನ್ನ ಇವರು ಎಲೆಕ್ಷನ್ ಆಫೀಸರ್ ಅಂತ ನೇಮಕ ಮಾಡ್ಕೊಂತಾರೋ ಅವರು ಏನೇ ಕೇಳಿದ್ರು ಹೋಗಿ ಅಧ್ಯಕ್ಷರನ್ನ ಕೇಳ್ಕೊಂಡು ಬನ್ನಿ, ಕಾರ್ಯದರ್ಶಿ ಅವ್ರನ್ನ ಕೇಳಿ, ಕಚೇರಿಯಲ್ಲಿ ಕೇಳಿ ಅಂತ ಹೇಳ್ಬಿಟ್ಟು ಹಾರಿಕೆ ಉತ್ತರ ಕೊಡುವಂತ ವ್ಯವಸ್ಥೆ ರೂಪುಗೊಳ್ತು. ಅದರ ಭಾಗವಾಗಿ ಅವ್ರಿಗೆ ಯಾರೆಲ್ಲ ಬೇಕೋ ಅವ್ರ ಪರವಾಗಿರುವಂತವ್ರು ಯಾರೋ ಅವರನ್ನ ಅನಾನಿಮಸ್ ಮಾಡ್ಕೊಳ್ಳೋದಕ್ಕೆ ಸುಮಾರು 30-40 ಜನರನ್ನ ಅವರನ್ನ ಯಾರನ್ನು ಸ್ಪರ್ಧೆನೆ ಮಾಡದೇ ಇದ್ದಂಗೆ, ಯಾಕೆ ಮತದಾರರ ಪಟ್ಟಿಯನ್ನು ಕೊಟ್ಟಿಲ್ಲ ಅಂದ್ರೆ ಅದೇ ಕಾರಣಕ್ಕೆ ಮತದಾರರ ಪಟ್ಟಿಯನ್ನು ಕೊಡದೇ ಇರುವಂತದ್ದು, ಯಾರು ನಿಲ್ದೇ ಇದ್ದಂಗೆ ಮಾಡ್ತಕ್ಕಂಥದ್ದು, ಅನಾನಿಮಸ್ ಮಾಡಿಕೊಂಡು ಆ ಒಂದು ಚುನಾವಣೆ ಭ್ರಷ್ಟಾಚಾರವನ್ನ ವ್ಯಾಪಕವಾಗಿ ವ್ಯವಸ್ಥಿತವಾಗಿ ಮಾಡಿಕೊಂಡು ಮತ್ತೆ ಅಧಿಕಾರ ಹಿಡಿಬೇಕು ಅನ್ನುವಂತ ಒಂದು ಏನು ಹುನ್ನಾರವನ್ನ ಈ ಹಳೆ ಅಧ್ಯಕ್ಷರು, ಏನು ಮಾಜಿ ಈಗಾಗಲೇ ಅವರು ಅವಧಿ ಮುಗಿದಿದೆ, ಅವರು ಇದನ್ನ ಬಹಳ ವ್ಯವಸ್ಥಿತವಾಗಿ ಮಾಡಿ ಅದನ್ನ ಉಪಯೋಗಿಸ್ಕೊಳ್ಬೇಕು ಅನ್ನುವಂತ ಕೆಲಸವನ್ನ ಮಾಡಿದಂತ ಸಂದರ್ಭದಲ್ಲಿ ನಾವು ಅದನ್ನ ಪ್ರತಿಭಟಿಸಿದೀವಿ, DR ಮನವಿ ಕೊಟ್ಟಿದೀವಿ, ಸರ್ಕಾರಕ್ಕೆ ಮನವಿ ಕೊಟ್ಟಿದೀವಿ, ಅವ್ರಿಗೆ ಮನವಿ ಕೊಟ್ಟಿದೀವಿ, ಯಾವ ಮನವಿಯನ್ನು ಕೂಡ ಕೆಲಸ ಆಗಿಲ್ಲ. ಒಂದು ಉದಾಹರಣೆ ನಿಮಗೆ ಮತದಾರರ ಪಟ್ಟಿ ನಿಮ್ಗೆ ಹೇಳಬೇಕು ಅಂದ್ರೆ, ವಿಧಾನಸಭೆ ಇದೆ, ಇಲ್ಲ ವಿಧಾನಸೌಧದಲ್ಲಿ ಇರ್ತಕ್ಕಂಥದ್ದು, ವಿಧಾನಸಭೆಯ 70 ಜನರನ್ನ ಅವ್ರ ಹೆಸರನ್ನ ಕೈ ಬಿಡ್ತಾರೆ. ನಮ್ಮ ಸಚಿವಾಲಯದಲ್ಲಿ ಸುಮಾರು 50-60 ಜನರನ್ನ ಕೈ ಬಿಡ್ತಾರೆ, ವಿಧಾನ ಪರಿಷತ್ತಲ್ಲಿ ಕೈ ಬಿಡ್ತಾರೆ.
ರಾಜ್ಯಾದ್ಯಂತ ಆಗಿದೆ.
ಇಡೀ ರಾಜ್ಯಾದ್ಯಂತ ಇವತ್ತೇನು ಮತದಾರರ ಪಟ್ಟಿ, ಏನು ಕರಡು ಮತದಾರರ ಪಟ್ಟಿ ಅನ್ನುವಂಥದ್ದೇನಿದೆ ಅದನ್ನು ಬಿಡುಗಡೆ ಮಾಡಿಲ್ಲ. ಅಂತಿಮ ಮತದಾರರ ಪಟ್ಟಿಯನ್ನ 1/8ಕ್ಕೆ ಫೈನಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಇವತ್ತಿನವರೆಗೂ ತಾಲೂಕೊಂದು ಮತದಾರರ ಪಟ್ಟಿ ಕೊಟ್ಟಿಲ್ಲ, ಜಿಲ್ಲಾದ ಮತದಾರರ ಪಟ್ಟಿ ಕೊಟ್ಟಿಲ್ಲ, ರಾಜ್ಯದ್ದು ಏನು ರಾಜ್ಯ ಪರಿಷತ್ತನ್ನು ಮಾತ್ರ ಎಲೆಕ್ಷನ್ ಇಶ್ಯೂ ಆಗಿ ಎಲ್ಲ ಆದ ನಂತರ ಕಂಡು ಏನು ಅಂತಿಮ ಮತದಾರರ ಪಟ್ಟಿಯನ್ನು ಬಿಟ್ಟರು. ಅದರಲ್ಲಿ ನಮ್ದೆಲ್ಲರದನ್ನು ಹೆಸರು ಕೈ ಬಿಟ್ರು, ಯಾರಿಗ್ ಬೇಕೋ ಅವ್ರನ್ನ ಉಳಿಸ್ಕೊಂಡ್ರು. ಅದ್ರ ಜೊತೆಗೆ ಆ ಮತದಾರರ ಪಟ್ಟಿಗೆ ಉದಾಹರಣೆಗೆ ಒಂದು PWD ಇಲ್ಲೇ ನಮ್ಮ ಸೋಮಶೇಖರ್ ಸರ್ ಇದ್ದಾರೆ, ಹಾಗೇನೆ ನಮ್ಮ ಕೃಷ್ಣಯ್ಯ ಅವರಿದ್ದಾರೆ. ಈ ಕೃಷ್ಣಯ್ಯ ಅವರದ್ದು ಇವರದ್ದು ನಡುವೆ ಆಗಿರುವಂತ ಈ ಇಲಾಖೆಯಲ್ಲಿ ಆಗಿರುವಂತ ಒಂದು ಬಹಳ ದೊಡ್ಡ ಲೋಪನ ನಿಮ್ಗೆ ಈ ಸಂದರ್ಭದಲ್ಲಿ ಹೇಳಬೇಕು ಅಂತಂದ್ರೆ, ಬೇರೆ ಎಲ್ಲಿ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇದಾರೋ, ಈಗ ರಾಜ್ಯ ಪರಿಷತ್ ಚುನಾವಣೆ ನಡೀತಾ ಇದೆ, ರಾಜ್ಯ ಪರಿಷತ್ ಚುನಾವಣೆ ನಡಿಬೇಕಾದ್ರೆ ಅವ್ರು ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರ್ಬೇಕು. ಹೆಡ್ ಕ್ವಾರ್ಟರ್ಸ್ ಇರುವಂತವ್ರನ್ನ ಮಾತ್ರ ಮತದಾರರ ಪಟ್ಟಿಯಲ್ಲಿ ಸೇರಿಸಬೇಕು PWD. ಆದ್ರೆ ಅವ್ರು ಜಿಲ್ಲೆದಲ್ಲಿ ಇರ್ತಕ್ಕಂಥವ್ರು, ಅವ್ರಿಗೆ ಬೇಕಾದಂತವ್ರು, ಈ ಯಾರೆಲ್ಲ ಅವ್ರಿಗೆ ಬೇಕೋ ಅವ್ರನ್ನೆಲ್ಲರನ್ನೂ ಕೂಡ ಮತದಾರರ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದು, ಡಾಟಾ ಎಂಟ್ರಿಗಳನ್ನ ಮತದಾರರ ಪಟ್ಟಿಯಲ್ಲಿ ಸೇರಿಸ್ತಕ್ಕಂಥದ್ದು, ಸೇರಿಸಿ ಅವ್ರಿಗೆ ಬೇಕಾದಂತ ಪಟ್ಟಿಯನ್ನ ಅವರು ಫೈನಲ್ ಮಾಡ್ಕೊಳ್ಳುವಂಥದ್ದು. ಒಟ್ಟು ಏನು ಅಂತ ಹೇಳಿದ್ರು ಮೇಲಿಂದ ಕೆಳಗುವರೆಗೂ ವ್ಯಾಪಕವಾದಂತ ಒಂದು ಭ್ರಷ್ಟಾಚಾರವನ್ನ ಈ ಚುನಾವಣೆಯ ಮೂಲಕ ಮಾಡುವ ಮೂಲಕ ಮತ್ತೆ ಅಧಿಕಾರ ಹಿಡಿಬೇಕು ಅನ್ನುವಂಥದ್ದೇನಿದೆ, ಇದರ ವಿರುದ್ಧ ನಾವು ಹೋರಾಟ ಮಾಡಿದೀವಿ. ನಾವು ಇವತ್ತು ಸರ್ಕಾರವನ್ನ ನಾವು ಆಗ್ರಹ ಮಾಡ್ತಕ್ಕಂಥದ್ದು, ನಾವು ಹಿಂದಿಂದ ಕೇಳ್ಕೊಂಡು ಬಂದಿದ್ದೀವಿ, ಇಲ್ಲಿಗೆ ಒಬ್ರು ಆಡಳಿತಾಧಿಕಾರಿ ಮಧ್ಯಪ್ರವೇಶ ಮಾಡಿ ಆಡಳಿತಾಧಿಕಾರಿ ನೇಮಕ ಮಾಡಬೇಕು ಅಂತ. ಇವತ್ತಿನವರೆಗೂ ಸರ್ಕಾರ ಅದರ ಕ್ರಮ ಕೈಗೊಂಡಿಲ್ಲ. ಇವತ್ತು ನಾವು ಮತ್ತೆ ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಮಾನ್ಯ ನ್ಯಾಯಾಲಯ ನಮ್ಮ ಮನವಿಯನ್ನು ಪರಿಗಣಿಸಿದೆ. ನಾವು ನಮ್ಮನ್ನು ಪಟ್ಟಿಯಿಂದ ಕೈ ಬಿಟ್ಟಿದ್ದಕ್ಕೆ ಮಾನ್ಯ ಉಚ್ಚ ನ್ಯಾಯಾಲಯವನ್ನ ನಾವು ಹೋಗಿ ಸಂಪರ್ಕ ಮಾಡಿದ್ದು, ಉಚ್ಚ ನ್ಯಾಯಾಲಯದಲ್ಲಿ ಕೇಸನ್ನ ರಿಟನ್ನ ಫೈಲ್ ಮಾಡಿದ್ದು. ಉಚ್ಚ ನ್ಯಾಯಾಲಯ ನೀವು ಕೆಳ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ನ್ಯಾಯವನ್ನು ಕೇಳಿ ಅಂತ ಹೇಳಿದಾಗ ನಾವು ಅಲ್ಲಿ ಏನು ನಮ್ಮ ಡಿಸ್ಟಿಕ್ ನ್ಯಾಯಾಲಯದಲ್ಲಿ ನಾವು ಈಗಾಗಲೇ ಈಗ ಒಂದು ಪ್ರಕರಣವನ್ನ ದಾಖಲಿಸಿ ಆ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯ ಇಲ್ಲಿ ಒಂದು ವರ್ಡ್ ಅನ್ನ ಯೂಸ್ ಮಾಡುತ್ತೆ, ಇನ್ಫ್ರಂಜುಯಸ್ ಎಲೆಕ್ಷನ್ ಪ್ರೋಸೆಸ್ ಅಂತ ಹೇಳುತ್ತೆ. ಅಂದ್ರೆ ವ್ಯಾಪಕ ಭ್ರಷ್ಟಾಚಾರ ಆಗಿರೋದನ್ನ ಮನಗಂಡಂತ ಮಾನ್ಯ ನ್ಯಾಯಾಲಯ ಇದಕ್ಕೆ ಸ್ಟೇ ಅನ್ನ ಕೊಡುತ್ತೆ. 21/10/2024ರವರೆಗೂ ಕೂಡ ಆ ಸ್ಟೇ ಮುಂದುವರಿಯುತ್ತೆ. ಆದ್ರೆ ಇದ್ರ ನಡುವೆ ಮಧ್ಯಾಹ್ನ ಹೋಗಿ ನಿನ್ನೆನೆ ಆರ್ಡರ್ ತಗೊಂಡು ನಾವು ಆ ಕಚೇರಿಗೆ ಹೋಗಿ ನಮ್ಮ ಸೋಮಶೇಖರ್ ಅವರ ಒಂದು ನೇತೃತ್ವದಲ್ಲಿ ಹೋಗಿ ಅಲ್ಲಿ ಮನವಿ ಕೊಟ್ಟಂತ ಸಂದರ್ಭದಲ್ಲಿ ಮನವಿನೇ ಸ್ವೀಕರಿಸೋದಿಲ್ಲ. ಅವ್ರೇನ್ ಹೇಳ್ತಾರೆ ಅಂತಂದ್ರೆ, ಇಲ್ಲ,
ಅಂದ್ರೆ ಆ ಸಂಘ ಮತ್ತು ಚುನಾವಣಾಧಿಕಾರಿ ಎಷ್ಟು ಮಿಂಗಲ್ ಆಗಿದ್ದಾರೆ ಅಂತ ಇದಕ್ಕೆ ಸಾಕ್ಷಿ ಆಗುತ್ತೆ.
ಪಾರದರ್ಶಕ ಚುನಾವಣೆ ಅಲ್ಲ.
ಇದು ಪಾರದರ್ಶಕ ಚುನಾವಣೆ ಅಲ್ಲ. ನನಗೆ ಈಗಲೂ ಅನುಮಾನ ಬರ್ತಾ ಇರೋದು, ಈ ಚುನಾವಣೆ ಮಾಡಿ ನಮ್ಮ ನೌಕರರ ಅಧಿಕಾರಿ ಬಂದು ವೋಟ್ ಹಾಕಿ ಬ್ಯಾಲೆಟ್ ಪೇಪರ್ ಬಾಕ್ಸ್ ಅಲ್ಲಿ ಇದ್ದಾಗ ಆ ಬಾಕ್ಸ್ ಬದಲಾವಣೆ ಮಾಡೋದಕ್ಕೆ ಏನ್ ಗ್ಯಾರಂಟಿ, ಅದು ಆಗುತ್ತೆ ಅನ್ನೋದು ನಮಗೆ ಸಂಶಯ ಇದೆ. ಹಾಗಾಗಿ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ ಈ ನಡೀತಿರೋ ಅಕ್ರಮ ಚುನಾವಣೆ ಚಟುವಟಿಕೆಗಳಿಗೆ ಫುಲ್ ಸ್ಟಾಪ್ ಇಟ್ಟು ಪಾರದರ್ಶಕ ಚುನಾವಣೆ ಮಾಡಲಿ. ನಿಜವಾದ ಸರ್ಕಾರಿ ನೌಕರು ಯಾರು ಸದಸ್ಯರಿದ್ದಾರೆ ಅವರಿಗೆ ಚುನಾವಣೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಡಿ, ಗೆಲ್ಲಕ್ಕೆ ಅವಕಾಶ ಮಾಡಿಕೊಡಿ, ಸರ್ಕಾರಿ ನೌಕರರು ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ. ಈ ತರ ಇಲ್ಲಿಗಲ್ ಆಗಿ ಅನಾಮಧೇಯವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ನೀವೇ ಸಂಘ ನಡೆಸೋದಾಗಿದ್ರೆ ಇದು not elected, only selected. ಯಾಕೆ ಈ ತರ ಚುನಾವಣೆ ಮಾಡ್ತಾ ಇದ್ರಿ? ಇಲ್ಲಿವರೆಗೂ ನಡೆದಿರೋ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ಅತಿ ಕೆಟ್ಟ ಚುನಾವಣೆ ಈ ಸರಿ ಆಗ್ತಾ ಇದೆ, ಅತಿ ಅಕ್ರಮ ಚುನಾವಣೆ ಈ ಸರಿ ಆಗ್ತಾ ಇದೆ. ಈ ಅಧ್ಯಕ್ಷರು ನೇರ ಕೈವಾಡ ಇದೆ. ನಾವೇನೇ ಮನವಿ ಕೊಟ್ಟರು ಈ ನಮ್ಮ ಈ ಮಾಜಿ ನಿಕಟಪೂರ್ವ ಸರ್ಕಾರಿ ಸಂಘದ ಅಧ್ಯಕ್ಷರು ಹೇಳ್ತಾರಲ್ಲ, ಪ್ರತಿಯೊಂದಕ್ಕೂ ಏನೋ ಒಂದು ಹೇಳ್ತಾರೆ, ಪುಡಾಪೆ ನೋಡೋಣ ಮಾಡೋಣ. ಅವರಿಗೆ ಪಾರದರ್ಶಕತೆಯಿಂದ ಚುನಾವಣೆ ಮಾಡೋ ಮನಸ್ಸೇ ಇಲ್ಲ. ಸರ್ಕಾರಿ ನೌಕರ ಸಂಘವನ್ನು ಅವರ ಮನೆ ಆಸ್ತಿ ತರ ಮಾಡ್ಕೊಂಡಿದ್ದಾರೆ.
ವೋಟ್ಸ್ ತಾತ್ಕಾಲಿಕ ಮತದಾರರ ಪಟ್ಟಿನ 89 ಇಲಾಖೆಗಳಲ್ಲಿ 88 ಇಲಾಖೆ ಕೊಟ್ಟೇ ಇಲ್ಲ.
ಅದಕ್ಕೆ ನ್ಯಾಯಾಲಯಕ್ಕೂ
ಅಂತಿಮ ಶೇಷದ ಮತದಾರರ ಪಟ್ಟಿನ ಯಾರು ನಾಮನಿರ್ದೇಶನ ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಅವತ್ತು ಕೊಡ್ತಾರೆ. ಅವತ್ತು ಅವ್ರು ತೆಗೆದು ನೋಡಿದ್ರೆ ಅದ್ರಲ್ಲಿ ಅವ್ರ ಹೆಸರಿರಲ್ಲ. ಅವ್ರು ಹೇಗೆ ನಾಮನಿರ್ದೇಶನ ಮಾಡಬೇಕು, ಹೇಗೆ ಚುನಾವಣೆ ನಿಲ್ಬೇಕು? ಅವ್ರು ಚುನಾವಣೆ ನಿಲ್ಬಾರ್ದು ಅನ್ನೋ ಉದ್ದೇಶನೇ ಈ ತರ ಮಾಡ್ತಾರೋ ಕಪಟ, ವಂಚನೆ, ಅಕ್ರಮ. ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಡಬೇಕಂದ್ರೆ ಘನ ಸರ್ಕಾರ, ಘನ ನ್ಯಾಯಾಲಯದ ತಡೆಯನ್ನು ನೀಡಿದೆ. ಆದ್ರೆ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇಂಥ ಎಲ್ಲ ಇಲ್ಲಿಗಲ್ ಚಟುವಟಿಕೆಗೆ ಫುಲ್ ಸ್ಟಾಪ್ ಇಟ್ಟು ದಯಮಾಡಿ ನ್ಯಾಯಯುತವಾಗಿ.